ನಮಸ್ಕಾರ ರೈತ ಬಂದರು, ನಾವೀಗ ಬಂದಿರೋದು ಕೊಯಮತ್ತೂರಿಗಾಗಿ. ಇಲ್ಲೊಂದು ಕೊಡಿಸಾ ಅಂತ ಹೇಳಿ ಒಂದ್ ಏನ್ ಅಗ್ರಿಟೆಕ್ ಐತಿ. ನಮ್ಮ ಕರ್ನಾಟಕದಾಗ ಯಾವ ರೀತಿಯಾಗಿ ಕೃಷಿ ಮೇಳ ನಡೀತದ, ಅದೇ ರೀತಿ ಇಲ್ಲಿ ಕೊಯಮತ್ತೂರು ತಮಿಳುನಾಡು ಸಹಿತ ಒಂದು ಅತಿ ಬಹಳಷ್ಟು ದೊಡ್ಡದಾಗಿ ನಡೆಯುವಂತ ಒಂದು ಕೃಷಿ ಮೇಳ ಐತಿ. ಈ ಕೃಷಿ ಮೇಳದಾಗ ನಮಗ ಒಂದು ವಿಶೇಷವಾಗಿ ಒಂದು ಗಾಡಿ ಕಂಡೈತಿ. ಏನಪ್ಪಾ ಅಂದ್ರೆ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್. ನೀವು ಬಹಳಷ್ಟು ಮಂದಿ ಈಗ ಡೀಸೆಲ್ದಾಗ ಟ್ರ್ಯಾಕ್ಟರ್ ಉಪಯೋಗಿಸಿರ್ಬೋದು, 20 HP ಇಂದ ಹಿಡಿದು 45 50 HP ತನಕ ಉಪಯೋಗಿಸಿರ್ಬೋದು. ಆದ್ರೆ ಎಲೆಕ್ಟ್ರಿಕ್ ಗಾಡಿ ಒಳಗ ಹೆಂಗಾರು ಹೊಲದಾಗಂದ್ರೂ ಫ್ರೀ ಒಳಗೆ ಎಲೆಕ್ಟ್ರಿಸಿಟಿ ಇರ್ತದ. ಸೊ ಅದನ್ನು ಉಪಯೋಗಿಸ್ಕೊಂಡು ಏನಾರ ಟ್ರ್ಯಾಕ್ಟರ್ ಉಪಯೋಗಿಸ್ಬೋದನ್ನ. ಆ ಟ್ರ್ಯಾಕ್ಟರ್ ನೀವು MB plough, rotary ಮತ್ತು ಟ್ರಾಲಿ ಅಂತವೇನಾರ ಜೋಡಿಸ್ಕೋಬಹುದನ್ನ. ಆ ರೀತಿಯಾಗಿ ಆ ಒಂದು ಟ್ರ್ಯಾಕ್ಟರ್ ಇಲ್ಲಿ ತಯಾರು ಮಾಡಿದ ಒಂದು ಕಂಪನಿ ಐತೆ. ಸೊ ಬರ್ರಿ ಹೋಗಿ ಈ ವಿಡಿಯೋದಾಗ ಆ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ ಮತ್ತೆ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಹೆಂಗ್ ಕೆಲಸ ಮಾಡ್ತದ ಅಂತ ಹೇಳಿ ನೋಡೋಣ ಅಂತ. ಸೊ ಇಲ್ಲಿ ನೋಡಬಹುದು ನೀವು, ಇಲ್ಲಿ ಮೊಂಟ್ರಾ ಎಲೆಕ್ಟ್ರಿಕ್ ಅಂತ ಹೇಳಿ ಏನ್ ಕಂಪನಿ ಅದ, ಇದೊಂದು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ನ ತಯಾರು ಮಾಡಿದಾರೆ. ಇದು ತಮಿಳ್ನಾಡದ ಒಂದು ಕಂಪನಿ ಐತಿ. ಇವರು ಕರ್ನಾಟಕದಗೂ ಸಹಿತ ಸೇಲ್ಸ್ ಗಳನ್ನ ಮಾಡಾಕತ್ತಾರು. ಸೊ ಅದ್ರ ಬಗ್ಗೆ ನಾವು ಸಹಿತ ನಾವು ನಿಮಗೆ ಹೆಚ್ಚಿನ ಮಾಹಿತಿ ನೀಡ್ತೀವಿ. ಆದ್ರೆ ಮೊದಲನೇದಾಗಿ ನಿಮಗೆ ನಾವು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳಿಸ್ಬೇಕಾದ್ರೆ ಇಲ್ಲಿ ನೋಡಬಹುದು ನೀವು, 27 HP ಒಂದು ಟ್ರ್ಯಾಕ್ಟರ್ ಅದ. ಇದೇನ್ 27 HP ಅಷ್ಟು ತಾಕತ್ ಅದ, 22 ಕಿಲೋ ವ್ಯಾಟ್ ತನಕ ಪವರ್ ಐತಿ. ಆ ಗಾಡಿ ಒಳಗೆ ನೀವು ಇಲ್ಲಿ ನೋಡಬಹುದು ಚಾರ್ಜಿಂಗ್ ಏನದ. ಸೊ ಈ ರೀತಿಯಾಗಿ ನೀವೇನ್ ನೋಡಕತ್ರಿ, ಇದು ಚಾರ್ಜಿಂಗ್ ಇರೋದ್ರಿಂದಾಗಿ ಬ್ಯಾಟ್ರಿ ನೀವು ಆಲ್ಮೋಸ್ಟ್ ಒಂದ್ ಸಿಂಗಲ್ ಚಾರ್ಜ್ ಇಂದ 4.5 ತಾಸು ತನಕ ಈ ಗಾಡಿ ಉಪಯೋಗಿಸಬಹುದು. ಮತ್ತೆ ಅದು single time one time charge ಮಾಡ್ಬೇಕಂದ್ರೆ 3.5 ತಾಸದ ಟೈಮ್ ಹಿಡಿತೈತಿ ಈ ಗಾಡಿ ಅಂತ ಹೇಳಿ ಕಂಪನಿ ರಿಪ್ರೆಸೆಂಟೇಟಿವ್ ಕಡೆಯಿಂದ ನಮಗೆ ಮಾಹಿತಿ ಸಿಕ್ಕಿದದ. ಇದ್ರೊಳಗ ನೋಡಬಹುದು, ಹಿಂದೆ ನಿಮಗೆ ಹೈಡ್ರಾಲಿಕ್ ಸಪ್ಲೈ ಎಲ್ಲದೂ ಅದ. ಸೊ ನೀವೇನ್ ನಾರ್ಮಲ್ ಟ್ರ್ಯಾಕ್ಟರ್ ನೋಡ್ತೀರಿ, ಆ ರೀತಿ ಇದ್ರಾಗೂ ಸಹಿತ high gear, low gear ಮತ್ತೆ ಹೈಡ್ರಾಲಿಕ್ ಸಪ್ಲೈ ಸಹಿತ ಐತಿ. ಇಲ್ಲಿ ಹಿಂದ್ಗಡೆ ಸಹಿತ ಇಲ್ಲಿ ನೋಡಬಹುದು ನೀವು, ಇಲ್ಲಿ ನಾರ್ಮಲ್ ಟ್ರ್ಯಾಕ್ಟರ್ಗಳು ಹೆಂಗಿರ್ತಾವ ಆ ರೀತಿ ಅದೇ ರೀತಿ ಸೇಮ್ ಆಗಿ ನಿಮಗೆ ಇರುವಂತ ಒಂದು ಟಾಪ್ ಲಿಂಕ್ ಐತಿ. ಮತ್ತೆ ಇಲ್ಲಿ ಎರಡು ಕನೆಕ್ಟಿಂಗ್ ಆರ್ಮ್ ಐತಿ. ಈ ಕನೆಕ್ಟಿಂಗ್ ಆರ್ಮ್ ದಿಂದ ನೀವು ಬೇಕಿದ್ರೆ ರೋಟರಿ ಜೋಡಿಸ್ಕೋಬಹುದು, ಬೇಕಿದ್ರೆ ಟಿಲ್ಲರ್ ಜೋಡಿಸ್ಕೋಬಹುದು, ಟ್ರಾಲಿ ಏನ್ ಬೇಕಾ ರೀತಿ ಟ್ರಾಲಿನೂ ಸಹಿತ ನೀವು ಜೋಡಿಸಿದ್ರಪ್ಪ ಅಂತಂದ್ರ ಆ ಟ್ರಾಲಿ ಒಳಗೆ ನೀವು ಆರಾಮಾಗಿ ಅದ್ರೊಳಗ 5 ಟನ್ ಕೆಪಾಸಿಟಿ ತನಕ ಲೋಡ್ ಅನ್ನು ತಗೊಂತೈತೆ ಅಂತ ಹೇಳಿ ಕಂಪನಿ ರಿಪ್ರೆಸೆಂಟೇಟಿವ್ ಕಡೆಯಿಂದ ನಮಗೆ ಮಾಹಿತಿ ಸಿಕ್ಕಿದದ. ಇದೇನ್ ನೋಡತ್ತೀರಿ, ಕಂಪನಿ ಲಾಂಚ್ ಮಾಡಿರೋದು ಎರಡು ಮಾಡೆಲ್ ಮಾಡಿದೈತಿ 27 HP ಒಳಗನ. ಅದ್ರೊಳಗೆ 2 ವೀಲ್ ಡ್ರೈವ್ ಮತ್ತು 4 ವೀಲ್ ಡ್ರೈವ್ ಅಂತ ಹೇಳಿ ಎರಡು ಮಾಡಲ್ ಅದ. ಇದೇ ನೋಡತ್ತೀರಿ, ಇದು 2 ವೀಲ್ ಡ್ರೈವ್ ಅದ. ಮತ್ತೆ ಅಲ್ಲಿರುವಂತದ್ದು ಆಗ್ಲೇ ನಾನು ನಿಮಗೆ ಏನ್ ಎಕ್ಸ್ಪ್ಲೇನ್ ಮಾಡಿನಿ, ಆದ್ರ 4 ವೀಲ್ ಡ್ರೈವ್ ಗಾಡಿ ಅದ. ಸೊ 4 ವೀಲ್ ಡ್ರೈವ್ ಗಾಡಿ ಏನೈತಿ ಅದು ನಿಮಗೆ 11,50,000 ರೂಪಾಯಿ ಕಂಪನಿ ಕೋಟ್ ಮಾಡೋದ್ರ ಪ್ರೈಸ್ ಐತಿ. 2 ವೀಲ್ ಡ್ರೈವ್ 50,000 ರೂಪಾಯಿ ಕಡಿಮೆ ಐತಿ, 11 ಲಕ್ಷ ರೂಪಾಯಿ ಸಿಗ್ತದ. ಕಂಪನಿ ನಿಮಗೆ 5 ವರ್ಷದ ಗ್ಯಾರಂಟಿ ಆನ್ ಬ್ಯಾಟ್ರಿ ಕೊಡ್ಲಿಕ್ಕತ್ತದ. ಮತ್ತೆ ಅದ್ರ ಜೊತೆಗೂ ಸಹಿತ 6 ಸರ್ವಿಸಸ್ಗಳು ಫ್ರೀ ಅಂತ ಆಗತೈತಿ. ಮತ್ತೆ 35,000 ಕಿಲೋಮೀಟರ್ ತನಕ ರನ್ನಿಂಗ್ ಟೈಮ್ ಏನೈತಿ ಅಲ್ಲಿ ತನಕ ನಿಮಗೆ ಸರ್ವಿಸು ಆರ್ 5 ವರ್ಷದ ಗ್ಯಾರಂಟಿಯನ್ನ ಕಂಪನಿ ಪ್ರೊವೈಡ್ ಮಾಡ್ಲಿಕ್ಕತ್ತದ. ಸೊ ನಾವು ನಿಮಗೆ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಂಪನಿದ ಏನೈತಿ ಡೈರೆಕ್ಟ್ ಅವ್ರದ ಡೀಟೇಲ್ಸ್ ನಿಮಗೆ ಕೊಡ್ತೀವಿ. ಅವ್ರನ್ನ ಸಂಪರ್ಕ ಮಾಡಿ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಬಹುದು. ಎಷ್ಟೋ ತನಕ ನಮ್ಮ ಜೊತೆಗಿದ್ದ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೆ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು.